ಮಾಡ್ತಾ ಇಲ್ಲ.
ಏನ್ ತಗೊಂತೀರಾ ಸರ್?
ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಸರ್? ಪೊಲ್ಯೂಷನ್ ಬೋರ್ಡ್ ಅವರಿಗೆ ಅಧಿಕಾರಿಗಳು ಏನ್ ಯಾರು ಇದು ಮಾಡ್ತಾ ಇದ್ದಾರೆ?
ಪೊಲ್ಯೂಷನ್ ಬೋರ್ಡ್ ಅವರು ಅಲ್ಲ, ಅಲ್ಲಿ ನೀರು ಅಷ್ಟೊಂದು ಇದಾಗಿ ಹೋಗಿದೆ, ನೀರಿನ ಸಮಸ್ಯೆ ಇದೆ. ಆಮೇಲೆ ತಗೊಂತಾರೆ ಅಂದ್ಬಿಟ್ಟು ಅಲ್ಲಿ ಹೊಗೆ ಸರ್, ಸಿಕ್ಕಾಪಟ್ಟೆ ಹೊಗೆ. ಸುಸ್ತಿಕ್ ಕಂಪ್ನಿ ಮತ್ತೆ ಅಲೈಟೆಕ್ ಅಷ್ಟು ಹೊಗೆ ಬಿಡ್ತಾ ಇದಾರಲ್ಲ ಸರ್.
ಇವಾಗ ಅದು ಆ ಹೊಗೆದಿಂದಾನೇ ಕಿಡ್ನಿಗಳು ಹೋಗ್ತಾ ಇದೆ ನಮ್ಮೂರ್ಗೆ.
ನಾವು ಅಷ್ಟೆಲ್ಲ ಇದು ಕೊಟ್ರು ಅದ್ರ ಬಗ್ಗೆ ಏನು ಇದೇ ತಗೊಂಡಿಲ್ಲ.
ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಕಿಡ್ನಿ ಹೋಗ್ತಾ ಇದೆ.
ಅದನ್ನೇನ್ ಮಾಡ್ತೀರಾ ಸರ್? ಮೈಕ್ ತಗೊಳ್ಳಿ ಸರ್, ಎಲ್ರಿಗೂ ಕೇಳಿಸ್ಲಿ.
ಹೇಳಿದ್ರಲ್ಲ, ಅದಕ್ಕೆ ಅವ್ರು ಕಳಿಸಿ ನಾನು ಹೇಳಿದೆ.
ಅದನ್ನ ಕ್ಲಿಯರ್. ಹಂಗೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ನಾಗಮ್ಮ ಅವರು ಈ ಸ್ಕೂಲ್ ವಿಚಾರವಾಗಿ ಅದನ್ನ ಒಂದು ಸ್ವಲ್ಪ ಗಂಭೀರವಾಗಿ ಇಲ್ಲಿ ಹೇಳ್ರಿ, ಒಂದೆರಡು ಮಾತು ಮಾತಾಡ್ರಿ, ಅದನ್ನೇನು ಬಗೆಹರಿಸ್ತೀರಾ, ಯಾವತ್ತು ಇದು ಮಾಡ್ತೀರಾ ಅಂತೇಳಿ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ನಾಗಮ್ಮ ಅವರು ಮಾತಾಡ್ಬೇಕಂತೇಳಿ ವಿನಂತಿಸ್ಕೊಳ್ತೀನಿ. ಹಾ, ಹೇಳಿ ಮೇಡಮ್. ಆ ಡೇಟ್ ಒಂದು ಇದು ಮಾಡ್ರಿ ಮೇಡಮ್, ಅದು ಸೋಮವಾರ ಬರ್ತೀವಿ ಅಂತ ಹೇಳಿ ಬಾಯಿ ಮಾತಲ್ಲಿ ಹೇಳ್ಬಿಟ್ರೆ ತೆರವುಗೊಳಿಸಿಲ್ಲ ಅದನ್ನ. ಶಾಲೆ ಮಕ್ಕಳು ಓಡಾಡೋದು ಅಲ್ಲಿ ಬೆಳಿಗ್ಗೆ ಪಾಪ ಊಟ ತಂದ್ರೆ ಒಂದು ಗಾಡಿ ತಿರುಗಿಸ್ಕೊಳಕ್ ಆಗಲ್ಲ ನಾವು.
ಆಯ್ತು, ಸೋಮವಾರ ಹೋಗೋಣ.
ಒಂದ್ ಕಡೆ ಆದ್ರೆ ಈ ಸ್ಯಾನಿಟರಿ ಸ್ಮೆಲ್ ಒಂದ್ ಕಡೆ ಆಗ್ತಾ ಇದೆ. ಇದೇನ ಅಧಿಕಾರಿಗಳು ಸ್ವಲ್ಪ ನಮ್ಗೆ ಇದು ಇದು ಮಾಡ್ಕೊಡ್ಬೇಕು ಅಧ್ಯಕ್ಷ. ಫುಲ್ ಎಲ್ಲಾರು ಸರ್, ಇಲ್ಲ ಸರ್, ಎಲ್ಲ ಪ್ರತಿಯೊಬ್ಬರು ಎಲ್ಲ ಮರಿ ಬಿಟ್ಬಿಟ್ಟಿದ್ದಾರೆ.
ಕಳ್ಸಿದ್ದೀನಿ, ಅವ್ರ ವಾಟ್ಸಪ್ ಎಲ್ಲ ಕಳ್ಸಿದ್ದೀನಿ.
ಈ ಕಡೆ ಪೊಲ್ಯೂಷನ್ ಬೋರ್ಡ್ ಮೇಲಿಂದ ಒಂದು ಸ್ಮೆಲ್ ಬರ್ತಾ ಇದ್ರೆ ಈ ಕಡೆ ಈ ಸ್ಮೆಲ್ ಕಿಡ್ನಿಗಳು ಹೋಗ್ತಾ ಇದೆ ಸರ್. ಹುಡುಗರಿಗೆಲ್ಲ, ಸಣ್ಣ ಸಣ್ಣ ಹುಡುಗರಿಗೆಲ್ಲ ಕಿಡ್ನಿಗಳು ಹೋಗ್ತಾ ಇದೆ ಸರ್.
ಈಗ ಯಾರೋ ಖರ್ಚು ಮಾಡಿದಾರಂತ ನಾನೀಗ ಇಲ್ಲಿ ಆಕ್ಷನ್ ಪ್ಲಾನ್ ಚೆಕ್ ಮಾಡಿದೆ.
ಸರ್ ನಮ್ಮ ನಮ್ಮ ಇದಕ್ಕೆ ಒಂದು ಹೇಳಿ ಸರ್, ನೀವು ನೀವು ನಮ್ಮನ್ನ ಬಿಟ್ಬಿಟ್ಟು ಬೇರೆ ಅದಕ್ಕೆ ಹೋಗ್ತೀರ ಹಂಗೆ
ಒಂದ್ ನಿಮಿಷ, ಏನ್ ಹೇಳಿ ಏನ್ ಮಾಡ್ಬೇಕು ಹೇಳಿಪ್ಪ ಈಗ? ಪೊಲ್ಯೂಷನ್ ಬೋರ್ಡು ಒಂದ್ ನಿಮಿಷನಪ್ಪ, ಅವ್ರಿಗೆ ಎಲ್ಲ ಮಾಹಿತಿ ಕೊಟ್ಟಿದೀವಿ. ಅವ್ರು ಫೋನ್ ಮಾಡಿದ್ದೆ, ಅವ್ರು ಯಾವ್ದೋ ಮೀಟಿಂಗ್ ಅಲ್ಲಿ ಇದೀವಿ ಅಂತ ಅಂದ್ರು. ಹ್ಮ್ ಸ್ಯಾನಿಟರಿ ವ್ಯವಸ್ಥೆ ಅಂದ್ರೆ ಏನ್ ಮಾಡೋದು ಅಂತ ಹೇಳಪ್ಪ ನೀವು.
ಸರ್. ಎಲ್ಲ ಮೋರಿಯಲ್ಲಿ
ಬಂದು ಹೇಳಿದ್ನಲ್ಲಪ್ಪ ನಾನು, ಎಲ್ಲಾರು ಫಿಟ್ ಹೊಡ್ಕೊಬೇಕು ಅಂತ ಹೇಳಿದ್ನಲ್ಲ ಬಂದು.
ಅದು ಯಾರು ಹೊಡಿತಾ ಇಲ್ಲ ಸರ್. ನೀವು ಬಂದ್ಬಿಟ್ಟು ಒಂದ್ ಸ್ವಲ್ಪ ಪರಿಸ್ಥಿತಿ ಇದು ಮಾಡಿ ಸರ್.
ಜಾಗಗಳ ಸಮಸ್ಯೆಯಲ್ಲಿ ಫಿಟ್ ಹೊಡಿಯಕ್ಕೆ. ಹಾ
ಹಂಗಂತ ಹೇಳ್ಬಿಟ್ಟು ಮೋರಿಯಲ್ಲಿ ಬಿಟ್ಬಿಟ್ರೆ ಸ್ಮೆಲ್ ಗಿರಾಕ್ ಆಯ್ತದ ಸರ್.
ಆಯ್ತು, ಈಗ ಆ ಭಾಗದ ಸದಸ್ಯರು ತೀರ್ಮಾನ ಮಾಡಿ ಅದನ್ನ ಒಳಚರಂಡಿ ಮಾಡ್ಲಿಕ್ಕೆ ನನ್ನ ಮಾಧ್ಯಮದವರು ಕೂಡ ಅದನ್ನ ಅದಕ್ಕೆ ನಿಮ್ಗೂ ಕೂಡ ಕಾಪಿ ಕೊಡ್ತೀನಿ. ದಯವಿಟ್ಟು ಅದನ್ನ ಆ, ತಪ್ಪು ಇದನ್ನ ಮಾಡಬಾರ್ದು ಅಂತ ತಮ್ಮಲ್ಲಿ.
ಅಧ್ಯಕ್ಷರೇ, ನಮ್ಮ ಊರಲ್ಲಿ ನಮ್ಮ ಮನೆ ಮುಂದೆ ನಮ್ಮೂರಲ್ಲಿ ಅಂಬೇಡ್ಕರ್ ಭವನ ಇಲ್ಲ. ಅಂಬೇಡ್ಕರ್ ಭವನ ಇರೋ ಜಾಗದಲ್ಲಿ
ಇಲ್ಲ, ರಿವರ್ಸ್ ಆಗಿಲ್ಲ. ಅಲ್ಲಿ ಟೈಪ್ ಮಾಡ್ಬೇಕಾದ್ರೆ ಒಂದ್ ಕಡೆ ವರ್ಗ ಒಂದು ಒಂದ್ ಕಡೆ ತಗೊಂಡು ಟ್ವೆಂಟಿ ಫೈವ್ ಪರ್ಸೆಂಟ್ ಒಂದ್ ಕಡೆ ತಗೊಂಡಿದೀವಿ. ಆ ಟೈಪ್ ಮಾಡಿ ಟ್ವೆಂಟಿ ಫೈವ್ ಪರ್ಸೆಂಟ್.
ನಮ್ಮೂರಲ್ಲಿ ಅಂಬೇಡ್ಕರ್ ಭವನ ಇಲ್ಲ. ಅಂಬೇಡ್ಕರ್ ಭವನ ಮಾಡ್ಬೇಕಂತಿರೋ ಜಾಗದಲ್ಲಿ ಈ ವೀರಭದ್ರ ಸ್ವಾಮಿ ದೇವಸ್ಥಾನ ಅವ್ರ ತ ಸಂಬಂಧಪಟ್ಟವರು ರಾತ್ರಿ ಸಮಯದಲ್ಲಿ ಅಲ್ಲಿ ಒಂದು ಶಿಲೆನಿಟ್ಟು ಅಲ್ಲಿ ದೇವಸ್ಥಾನ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಅದಕ್ಕೆ ಒಂದು ಇದು ಕೊಟ್ಬಿಡಿ, ತೀರ್ಮಾನ ಕೊಟ್ಬಿಡಿ. ಅಲ್ಲಿ ಏನು ಮಾಡಬಾರ್ದು. ಅಂಬೇಡ್ಕರ್ ಭವನ ಜಾಗದಲ್ಲಿ ಅಂಬೇಡ್ಕರ್ ಭವನನೇ ಕಟ್ಟಬೇಕು. ಮತ್ತೆ ಪೆಟ್ಟೆ ಅಂಗಡಿ ಇದೆ, ಅದನ್ನ ತೆರವುಗೊಳಿಸಿ ಅಂಬೇಡ್ಕರ್ ಭವನ ಕಟ್ಟಬೇಕು ಅಲ್ಲಿ.
ಒಂದ್ ನಿಮಿಷಪ್ಪ ಮರಿ, ಅದಪ್ಪ ನಾನು ಹೇಳೋದ್ ಕೇಳಪ್ಪ ನೀನು, ಬರೀ ನೀನ್ ಹೇಳಿದ್ದೆ ಕೇಳ್ಬೇಕಾ ನಾನು?
ನಿಮಿಷ ಒಂದ್ ನಿಮಿಷ ಸರ್ ಸರ್ ಚೇರ್ಮನ್ ಸರ್ ಒಂದ್ ಮನ್ವಿ ಊರಂದ್ಮೇಲೆ ಹಳ್ಳಿ ಕಟ್ಟೆ ಇದೆಯಾ ಸರ್? ಇವ್ರು ಹಳ್ಳಿ ಕಟ್ಟೆ ತೆರವುಗೊಳಿಸ್ಬೇಕು ಅಂತ ಇದಾರಲ್ಲ, ಅಂಬೇಡ್ಕರ್ ಭವನಕ್ಕೆ ನಾವು ವಿರೋಧಿ ಅಲ್ಲ, ನಾವು ಅಂಬೇಡ್ಕರ್ ಸರ್, ನಾವು ಅಂಬೇಡ್ಕರ್ ಗೌರವಿಸ್ತೀವಿ.
ಒಂದ್ ನಿಮಿಷ ಮಾಹಿತಿ ಕೊಡೋದಕ್ಕೆ ತಾಳ್ಮೆಯಿಂದ ಕೇಳ್ಬೇಕು ಅದನ್ನ.
ಅಂಬೇಡ್ಕರ್ ಊರ್ ಅಂದ್ಮೇಲೆ ಒಂದ್ ಹಳ್ಳಿ ಕಟ್ಟೆ ಇದೆಯಾ ನೀವೇ ಹೇಳಿ ಸರ್. ಅಲ್ಲೇನು ನಾವು ನಾವು ಅಕ್ರಮವಾಗಿ ಬಿಲ್ಡಿಂಗ್ ಇದ್ ಮಾಡ್ತಾ ಇಲ್ಲ ಸರ್, ಅಲ್ಲಿ ಮಾಡ್ತಾ ಇರೋದು ಒಂದು ಹಳ್ಳಿ ಕಟ್ಟೆ ಅಷ್ಟೇ.
ಏಯ್, ನಿಮ್ಮ ವೈಯಕ್ತಿಕ ತಾನೇ ಇಲ್ಲಿ ಗ್ರಾಮ ಸಭೆಯಲ್ಲಿ ತರೋದ್ ಬೇಡ. ನೀವ್ ಹೇಳಿದ್ದೀರ ತಾನೇ, ನೀವ್ ಹೇಳಿದ್ದೀರ ತಾನೇ, ಕುತ್ಕೊಳ್ಳಿ
ಅಲ್ಲ ಸರ್, ಅದ್ ಹೇಳ್ತಾ ಇರೋದು ಅಷ್ಟೇ. ನಾವು ನಾವ್ ಯಾವ್ದು
ಒಂದ್ ನಿಮಿಷ ಅಲ್ಲಿ ಕೇಳಿಲ್ಲಿ, ಒಂದ್ ನಿಮಿಷ ನೀನ್ ಕೇಳು, ಒಂದ್ ನಿಮಿಷ ಇರಪ್ಪ ತಾನೆ.
ಬಿಡಿ
ಅವ್ರಿಗೆ ಆನ್ಸರ್ ಮಾಡ್ತಾವ್ರೆ. ಸೆಂಟ್ರಲ್ ಪುಡ್ಕಂತ ಬಂದ್ರೆ ನೀನ್ ಹೆಂಗ?
ಸರ್ ಎಲ್ಲ ಮೀಟಿಂಗ್ ನೀವೇ ಮಾಡ್ಕೊಬಿಡಿ, ಇಲ್ಲಿ ಯಾವ್ದು ವಿರೋಧ ಇಲ್ಲ, ವಿರೋಧ ಇಲ್ಲ ಸರ್, ಯಾವ್ದು ಎಲ್ಲ ಪಂಚಾಯತಿ ವಿರೋಧಿ ಮಾತಾಡ್ತಾ ಇಲ್ಲ.
ಮೀಟಿಂಗ್ ಈಗ ಬಾರಪ್ಪ.
ತಾನೆ ಇವಾಗ ಯಾವ್ದಾನ ಒಂದು ಇದಾಗಿದ್ರೆ ಸಿ ಎಸ್ I ಟಿಗಳು ಇರ್ತಾವಲ್ಲ, ಆಗ್ಲೇ ಬಿಡ್ರಿ. ಇವಾಗ ಅದಲ್ಲಪ್ಪ, ಜಾಗ ಕೊಡಕ್ ಅವರಲ್ಲ, ಇದು ಸಿ ಎಸ್ I ಟಿಗಳು ಅವಲ್ಲ, ಪಂಚಾಯತ್ ಗೊತ್ತಲ್ಲ, ಅದೇ ಅವ್ರಿಗೆ ಗೊತ್ತಿರ್ಬೇಕು, ಪಂಚಾಯತಿ ಪಿ ಡಿ ಅವ್ರಿಗೆ ಗೊತ್ತಿರ್ಬೇಕು.
ಒಂದೇ ಒಂದು ವಾಟರ್ ಪ್ಲಾಂಟ್ ಹಾಕ್ಸಿ ಸಾಕು ಪಂಚಾಯತ್ ಕಡೆಯಿಂದ. ಸಿ ಎಸ್ ಐಟ್ ಎಲ್ಲೈತೆ ಕೇಳು. ಈಗ ನಾವು ಹಾಕ್ಸಿದೀವಲ್ಲ.
ಸರ್, ಓವರ್ ಟ್ಯಾಂಕ್ ಯಾವ ವಿಲೇಜ್ ಕೇಳಿದ್ರಲ್ಲ, ಜಲಜೀವನ ಮಿಷನ್
ಚಿಂಗ್ರು ವಾಟರ್ ಪಾಳ್ಯದು, ಚಿಂಗೂರು ವಾಟರ್ ಪಾಳ್ಯ ಸರ್.
ಜಾಗ ಎಲ್ಲಿದೆ?
ಶೌಚಾಲಯ ಕಟ್ಕೊಳಕ್ಕೆ ಜಾಗ ಇಲ್ಲ.
ಸರ್, ಈಗ ನಾವು ಸರ್ ಸಿ ಎಸ್ ಐಟ್ ಇಲ್ಲ, ಒಂದು ಸರ್ಕಾರಿ ಕುಡಿಯುವ ನೀರು ವ್ಯವಸ್ಥೆ ಎಲ್ಲೂ ಮಾಡ್ಲಿಲ್ಲ. ಅಟ್ಲೀಸ್ಟ್ ಅದಕ್ಕೆ ನೀರಾದ್ರೂ ಕೊಡ್ಬೋದಲ್ಲ ಸರ್. ಪಂಚಾಯತಿನೂ ಮಾಡ್ತಾ ಇಲ್ಲ, C N C S ಐಟು ಇಲ್ಲ ಸರ್. ನಾನು ಸರಿ ಸರ್, ಹೇಳಿ ಸರ್. ಅಲ್ಲ ಸರ್, ಈಗ ಅಲ್ಲಿಗಂತ ಕುಡಿಯೋದಿಲ್ಲ ಸರ್ ನೀರು ಜನ.
ಅದಕ್ಕೇನಪ್ಪ ಜಾಗ ನೀವು
ಸರ್, ನಮ್ಗೊಂದು ಕಾಲಾವಕಾಶ ಕೊಡಿ, ನಮ್ಗೊಂದು ಅವಕಾಶ ಕೊಡಿ.
ಆ ಟ್ಯಾಂಕ್ ಅಲ್ಲಿ ಸೂಕ್ತವಾದ ಜಾಗ ಒಂದು ಕೊಡಿ, ಅದನ್ನೇ ಹೇಳ್ತಾರೆ.
ಆ ನೀರು
ಎಲ್ಲಿ ಎಲ್ಲಿ ಕಟ್ಬೇಕಂತ
ಸರ್, ಆ ಇಚ್ಚಂಗೂರ್ ಕೆರೆಗೆ ಕಲುಷಿತ ನೀರ್ ಬಿಟ್ಟು ಅದೆಲ್ಲ ಎಲ್ಲ ಹಾಳ.
ಮೀಟಿಂಗ್ ಕರೀರಿ. ಅವ್ರು ಸ್ವಲ್ಪ ಯಾಕಂದ್ರೆ ಎಲ್ಲಾ ಕಡೆ ನಿಲ್ಸ್ಬಿಟ್ಟು ಆ ರೋಡ್ಗಳೆಲ್ಲ ಬಿಟ್ಬಿಟ್ಟು ಎಲ್ಲ ಧ್ವನ ಮಾಡ್ಕೊಂಡು ಹೋಗಿದ್ದಾರೆ. ದಯವಿಟ್ಟು ಅವ್ರು ಒಂದು ಅವರ್ ಮೀಟಿಂಗ್ ಕರೀರಿ. ಎಲ್ಲ ಟೆಂಡರ್ಗೆ ಯಾರ್ಯಾರಾಗಿದೆ ಎಲ್ಲ ಅವ್ರದ್ದು.
ಹಾ, ಒಂದು ಒಂದು
ಸೈಟ್ ಕಲೆಕ್ಷನ್ಸ್ಗೆ ಯಾವ್ದು ಕೊಡೋದಿಲ್ಲ. ಮನೆ ಮನೆ ಏನಿದೆ ಆಧಾರ್ ಕಾರ್ಡ್ ಲಿಂಕ್ ಆಗುತ್ತೆ.
ಇಲ್ಲ, ಮೀನು.
ಏ ಸ್ವಾಮಿ, ವಿನಯ್ ಸರ್ ಅವರು ಅಂತ ನನ್ಗೆ ಗೊತ್ತಿಲ್ಲ.
ಅಲ್ಲ, ಏನ್ ವಿಚಾರ ಅಂತ ಹೇಳಿ.
ಏ- ಏನ್ ವಿಚಾರ ನೆರಳೂರ್ಗೆ ನಿಮ್ಗೆ ಹೇಳಿ, ಶಾಸಕರು ನಿಮ್ಗೆ ಮೀಟಿಂಗ್ ಕರೆದು ಹೇಳಿದಾರಲ್ಲ ಜಲ್ಜೀವನ್ ವಿಚಾರದಲ್ಲಿ, ಏನ್ ಕ್ರಮ ತಗೊಂಡಿದ್ದೀರಿ?
ಹೌದು.
ನಿಮ್ಗೆ ನೆರಳೂರು ನಾವು ಎಷ್ಟು ಸರ್ತಿ ಫೋನ್ ಮಾಡಿದ್ದೀವಿ, ನೀವು ಫೋನ್ ತೆಗ್ದಿದ್ದೀರಾ ನೀವು? ಆ ಟಾರ್ ಹಾಕ್ಬೇಕು ಅಲ್ಲಪ್ಪ, ಜಲ್ಜೀವನ್ ಒಂದು ಕೆಲಸ ಈಗ ಮಾಡ್ತಾ ಇದ್ದಾರೆ, ಅದು ಸರಿಗೆ ಕೆಲಸ ನಡೆದಿಲ್ಲ, ಒಂದೂವರೆ ಅಡಿ ಮಾಡಿದ್ದಾರೆ.
ಅಲ್ಲ ಸರ್, ಏನ್ ವಿಚಾರ ಹೇಳಿ.
ನಾನು ಬೆಳಗ್ಗೆ ಕರ್ಕೊಂಡ್ ಬರ್ತೀನಿ ಅಂತ ಎರಡು ತಿಂಗಳು ಆಯ್ತು ಅಣ್ಣ, ರಸ್ತೆ ನಡೀತಾ ಇದೆ. ಅದು ಬಂದೊಂದು ಪೈಪ್ ಲೈನ್ ಹಾಕಿಗ ಬೆಳಗ್ಗೆ ಬಂದವನು ಇದುವರೆಗೂ ನೀವು ಫೋನ್ ತೆಗ್ದಿಲ್ಲ, ಅವನು ಯಾರೋ ಕಾಂಟ್ರಾಕ್ಟರ್ ಪತ್ತೆ ಇಲ್ಲ. ಏನ್ ಕೆಲಸ ಮಾಡ್ತಾ ಇದ್ದೀರಾ? ಏನ್ ಸರ್ ಇಂಜಿನಿಯರ್ ಸಾಹೇಬ್ರೆ?
ನಿಮ್ಮ ಹತ್ರ ಪ್ರದೀಪ್ ಮತ್ತೆ ನವೀನ್ ಅಂದ್ಬಿಟ್ಟು ನಮ್ಮ ಸಪೋರ್ಟ್ ಇಂಜಿನಿಯರ್ಸ್ ಬಂದಿದ್ದಾರೆ.
ನಾವು ಅರವತ್ನಾಲ್ಕು ನಮ್ಗೆ ಡಿಪಾರ್ಟ್ಮೆಂಟ್ ಇಂದ ಎಲ್ಲಾ ಕಡೆ ಹೋಗಕ್ಕಾಗಲ್ಲ ಅಂತ ಸಪೋರ್ಟ್ ಇಂಜಿನಿಯರ್ಸ್ ಕೊಟ್ಟಿದ್ದಾರೆ. ನೀವು ಹತ್ರ ಸಪೋರ್ಟ್ ಇಂಜಿನಿಯರ್ ಸರ್ ಪ್ರದೀಪ್ ಬಂದಿದ್ದಾರೆ, ನೀವೇ ಮಾತಾಡಿದಿರಲ್ಲ ಅವ್ರ ಹತ್ರ.
ಯಾವ ಸಪೋರ್ಟ್ ಯಾವ ಸಪೋರ್ಟ್ ಇಂಜಿನಿಯರು ಬಂದಿಲ್ಲ ಸರ್. ಕಾಂಟ್ರಾಕ್ಟ್ ಸಮಯ ನಾನು ಹೇಳೋದು ಕೇಳಿ, ನಾನೇನ್ ಸುಳ್ಳು ಹೇಳ್ತಾ ಇದ್ದೀನಾ
ಕಾಂಟ್ರಾಕ್ಟರ್ ಬಂದು ನವೀನು ಸರ್, ಕಾಂಟ್ರಾಕ್ಟರ್ ಬಂದು ನವೀನು, ಸಪೋರ್ಟ್ ಇಂಜಿನಿಯರ್ ಪ್ರದೀಪ್ ಅಂತ ಬಂದು ಮಾತಾಡಿದ್ದಾರೆ.
ಸರ್? ಕಾಂಟ್ರಾಕ್ಟ್ ಬಂದಿದ್ದಾನೆ, ನೀವು ಕರ್ಕೊ ಬರ್ತೀನಿ, ಬೆಳಿಗ್ಗೆ ಡಾಂಬರೀಕರಣ ಹಾಕ್ಬೇಕೀಗ.
ಅಲ್ಲ, ಅವ್ರು ನಿಮ್ಮ ಹತ್ರ ಬಂದು ಮಾತಾಡ್ಲಿಲ್ವಾ? ನೀವು ತೋರಿಸ್ಲಿಲ್ವಾ?
ಯಾವ ಕೆಲಸನೂ ಮಾಡಿಲ್ಲ
ನೀವೇ ಬಂದು ಎಲ್ಲ ಜಾಗ ಎಲ್ಲ ತೋರಿಸಿದ್ರಲ್ಲ ಸರ್.
ಸರ್. ಎಲ್ಲ ತೋರಿಸಿದ್ದಾಯ್ತು. ಕೆಲಸ ಎಲ್ಲಿ ನಡೀತಾ ಇರೋದು ಹೇಳಿ ನನಗೆ ಫಸ್ಟ್.
ಎಲ್ಲಿ ಕೆಲಸ ನಡೀತದೆ?
ನೆರಳೂರಲ್ಲಿ ಕೆಲಸ ಎಲ್ಲಿ ನಡೀತಾ ಇದೆ?
ಈ ಕೆಲಸ ಸ್ಟಾಪ್ ಆಗಿದೆ ಸರ್, ಕೆಲಸ ನಿಲ್ಸಿದ್ದಾರೆ.
ಯಾಕೆ ಯಾಕೆ ಪೇಮೆಂಟ್ ಪ್ರಾಬ್ಲಮ್ ಆದ್ರೆ ಈಗ ಈಗ ಇರ್ರಿ ಸ್ವಾಮಿ, ಈಗ ಚಂದ ನೆರಳೂರ್ನಿಂದ ಬೆಳಗಿನಹಳ್ಳಿಗೆ ಹೋಗೋ ಕಡೆ ಡಾಂಬರೀಕರಣ ಆಗ್ತಾ ಇದೀವಿ ನಾವು.
ಪೇಮೆಂಟ್ ಪೇಮೆಂಟ್ ಪ್ರಾಬ್ಲಮ್ ಆಗಿದೆ. ಜಿಒ ಇದು ಶೇರ್ ಬಂದಿಲ್ಲ.
ಮೂವತ್ತು ಲಕ್ಷ ರೂಪಾಯಿದು ಪೈಪ್ ಹಾಕಿ ಅಂತ ಹೇಳಿದ್ವಿ, ಹಾಕ್ಸಿದ್ದೀರಾ? ಒಂದ್ ತಿಂಗಳಾಯ್ತು ನಿಮ್ಗೆ ನಾನು ಮಾತಾಡಿ. ನೀವು ಎಲ್ಲಿ ಮಾಡಿಸಿದ್ದೀರಿ? ಏನ್ ಜವಾಬ್ದಾರಿ ತಗೊಂಡಿದ್ದೀರಿ ಹೇಳಿ ನೀವು? ಸುಮ್ಮನೆ ಇಲ್ಲಿ ಗ್ರಾಮ
ಯಾವ್ದು ಸರ್? ಅಲ್ಲಿ ಲೇಔಟ್ ಅಲ್ಲೆಲ್ಲ ಮಾಡಕ್ಕಾಗೋದಿಲ್ಲ ಸರ್.
ಸರ್ ಲೇಔಟ್ ಎಲ್ಲ ಹೇಳ್ತಾರೆ, ನಾನು ಹೇಳ್ತಾ ಇರೋದು ಕೇಳ್ತಾ ಇಲ್ಲವೇ ನೀವು?
ನೀವ್ ಹೇಳ್ತಿರೋದು ಲೇಔಟ್, ಸಾಯಿ ಲೇಔಟ್ ಹೇಳ್ತಿರೋದು, ಸಾಯಿ ಲೇಔಟ್ ಹೇಳ್ತಿದ್ರ, ಲೇಔಟ್ ಅಲ್ಲಿ ಮಾಡಕ್ಕಾಗಲ್ಲ ಅಂತ ಹೇಳಿದ್ರಲ್ಲ.
ಈ ಸಾಯಿ ಲೇಔಟ್ ಅಲ್ಲ ರೀ,
ಮತ್ತೆ
ಹೇಳ ಹೇಳೋದ್ ಕೇಳ್ತಾ ಇರ್ರಿ.
ಮೇಡಮ್ ಈಗ ಅವ್ರು ಏನ್ ಹೇಳ್ತಿದಾರೆ, ಲೇಔಟ್ ತೋರಿಸ್ತಿದಾರೆ ನನಗೆ.
ರಸ್ತೆ ನಾನು ಕೇಳಿದೆ, ವಿನಯ್ ಅವರೇ ಈ ಕಡೆ ಮಾತಾಡಿ.
ಲೇಔಟ್ ಅಲ್ಲಿ ಆಗೋದಿಲ್ಲ ಹೇಳಿ ಹೇಳಿ ಸರ್ ಹೇಳಿ.
ನಾನು ನಾನು ಕೇಳ್ತಾ ಇರೋದು ಲೇಔಟ್ ಎಲ್ಲ ಹೇಳ್ತಾ ಇರೋದು ನಿಮ್ಗೆ ನಾನು.
ಮತ್ತೆ ಇನ್ನೆಲ್ಲಿ ಹೇಳ್ತಿರೋದು?
ರಸ್ತೆನಲ್ಲಿ ಊರೊಳಗೆ ಬರಬೇಕು, ಮೇನ್ ಲೈನು ಹಾಕ್ರಿ, ಡಾಂಬರೀಕರಣ.
ಹಾ ಸರ್, ರಸ್ತೆಯಲ್ಲಿ ನೀವು ಪೈಪು ಹಾಕೋದಕ್ಕೆ ಮುಂಚೆ ನಮಗೆ ಓವರ್ ಹೆಡ್ ಟ್ಯಾಂಕ್ ಜಾಗ ಫೈನಲೈಸ್ ಮಾಡಬೇಕು. ನೀವು ಹೇಳ್ತಿರೋದು ರೈಸಿಂಗ್ ಮೈನು ಸರ್, ಜಾಗ ಫೈನಲೈಸ್ ಮಾಡಿಲ್ಲ ಸರ್ ಓವರ್ ಟ್ಯಾಂಕ್.
ಎಷ್ಟು ಸರ್ತಿ ಫೈನಲ್ ಮಾಡತ್ತ? ಯಾರು ಹೇಳಿದ್ರಿ ಶಿವಪುರಿನಲ್ಲಿ ಒಂದ್ ಎಕರೆ ಜಾಗ ಇದೆ, ಏನ್ ಫೈನಲ್ ಐತ್ರಿ?
ಈಗ ಅದನ್ನೇ ಹೇಳ್ತಿರೋದು. ಎಲ್ಲಿ ಕೊಟ್ಟಿದ್ದೀರಾ ಡಾಕ್ಯುಮೆಂಟ್ಸ್? ಎಲ್ಲಿ ಕೊಟ್ಟಿದ್ದೀರಾ
ಡಾಕ್ಯುಮೆಂಟ್ ಮಾಡ್ಕೊಡ ಬಂದ್ ಮಾಡಿಸ್ಕೋಬೇಕು ನೀವು ಪಂಚಾಯತಿಯಲ್ಲಿ.
ಸರ್? ಎಸ್ ಅಲ್ಲಿ ಕೇಳಿದೀವಿ, ಕೇಳಿ ಪಿ ಡಿ ಅವ್ರನ್ನ ಕೇಳಿ.
ಯಾಕ್ರಿ ಎರೇ ಪಿಡಿ ಸ್ವಾಮಿ,
ನಮ್ಗೆ ಹ್ಯಾಂಡ್ ಓವರ್ ಕೊಡ್ದೇನೆ ನೀವು ಪೈಪ್ ಲೈನ್ ಮಾಡಿ ಅಂದ್ರೆ ನಾಳೆ ದಿನ ಟ್ಯಾಂಕ್ ಜಾಗ ಕೊಡ್ಲಿಲ್ಲ ಅಂದ್ರೆ ಪೈಪ್ ಲೈನ್ ಮಾಡಿ ವೇಸ್ಟ್ ಆಗುತ್ತಲ್ಲ ಸರ್.
ಅವ್ರಿಗೆ ಅವ್ರಿಗೆ ಟ್ಯಾಂಕ್ ಜಾಗ ಕೊಡ್ರಿ. ಸುಮ್ಮನೆ ನೀವು ಹೇಳಿದ ಏನ್ ಪ್ರಯೋಜನನೇ ಇಲ್ಲ ರೀ.
ಸರ್ ಈಗ
ನಿಮ್ಗೆ ಶಾಸಕರು ಕೂಡ ಹೇಳಿದ್ದಾರೆ, ನೀವು ಆದ್ರೂ ಸುಮ್ಮನೆ ಏನ್ ಕೆಲ ಕೆಲಸ ಇಲ್ಲಪ್ಪ.
ಸರ್ ಈಗ ನಾನು ಹೇಳೋದು ಕೇಳಿ ಒಂದ್ ನಿಮಿಷ, ನಾನು ಹೇಳೋದು ನೀವು ಕೇಳಿಲ್ಲ ಅಂದ್ರೆ ನಾನು
ದಯವಿಟ್ಟು ಸಾರಿ, ನೀವು ಮಾಡ್ತಾ ಇರೋದು ಮಾತಾಡ್ತಾ ಇರೋದು ರಾಂಗ್ ಆಗಿ ಹೇಳ್ತಾ ಇದ್ದೀರಿ ಎಲ್ಲ ಇನ್ಫಾರ್ಮ್.
ಪೈಪ್ ಲೈನ್ ಮಾಡಿ ಅಂತಿದ್ದಾರೆ. ಓವರ್ ಹೆಡ್ ಟ್ಯಾಂಕ್ ಫೈನಲ್ ಮಾಡಿದ್ರೆ ನಾನು pipe line
ಏ ಮೂರುವರೆ ಕೋಟಿ ಎಲ್ರಿ ಖರ್ಚು ಮಾಡ್ತೀರಾ ಮತ್ತೆ? ನಾನು ಅಲ್ಲಿ ಮಾಡ್ತೀರಲ್ಲ ಯಾಕಪ್ಪ ಕೊಡಿಲ್ಲ ಬಿಡಿವ ಸರ್?
ಸರ್ ಓವರ್ ಟ್ಯಾಂಕ್ ಜಾಗ ಕೊಡಿ ಸರ್, ಕಂಪ್ಲೀಟ್ ಮಾಡಿಸ್ಕೊಡ್ತೀನಿ. ಪೈಪ್ ಲೈನ್ ಮಾಡಿಸ್ಬಿಟ್ಟು ಅದನ್ನೇ ಹೇಳ್ತಿರೋದು ನಾನು. ನೀವು ಬರೇ ಪೈಪ್ ಲೈನ್ ಮಾಡಿ ಅಂದ್ರೆ ಹೆಂಗ್ ಮಾಡೋದು ಹೇಳಿ?
ಎರಡ್ ಮೂರ್ ಕಡೆ ಹೇಳಿದ್ರಲ್ಲ, ತೊಂದ್ರೆ ಐತಲ್ಲ.
ಅಲ್ಲಪ್ಪ, ಶಿವಪುರಿನಲ್ಲಿ ಒಂದ್ ಎಕರೆ ಲ್ಯಾಂಡ್ ಇದೆ.
ಹೋಗಿದ್ದಾರೆ,
ಎಲ್ಲಿ ಡಿಸ್ಪ್ಯೂಟ್ ಇದೆ? ಯಾಕೆ ಡಿಸ್ಪ್ಯೂಟ್ ಇದೆ?
ಅದು ಕೊಟ್ಟು ಮಾಡಕ್ ಕೊಟ್ಟಿಲ್ಲ, ಜಾಗ ಪ್ರಾಬ್ಲಮ್
ಸ್ಟಾರ್ಟಿಂಗ್ ಕೇಳಿದೆ ಅಲ್ಲಿ ಪ್ರಾಬ್ಲಮ್.
ಏ ಎಲ್ಲ ಪ್ರಾಬ್ಲಮ್ ಎಲ್ಲಿದೆ ಶಿವಪುರಿನಲ್ಲಿ? ಪ್ರಾಬ್ಲಮ್ ಏನಿದೆ? ಬಂದವ್ರು ಯಾರು? ಮಾಡಕ್ ಬಂದವ್ರು ಯಾರು ಹೇಳಿ? ಯಾರು ಬಂದಿಲ್ಲ.
ನಾಳೆ.
ಡೇಟ್ ಫಿಕ್ಸ್ ಮಾಡಿ.
ಸುಮ್ಮನೆ ಹೇಳೋದು ಒಂದು, ಮಾಡೋದು ಒಂದಿತ್ತು.
ತೊಂಬತ್ಮೂರರಲ್ಲಿ ಸುಪ್ರೀಂ ಕೋರ್ಟ್ ಹೋಗಿದ್ದೇವೆ. ಆ ಯಾಕಂದ್ರೆ ನೆರಳೂರು ಹಂತಮೇನಲ್ಲಿ ಕೂಡಿಸ್ಬೇಕಂತ. ನೆರಳೂರು ಹಂತಮೇನಲ್ಲಿ ಕೂಡಿಸಿದಾಗ ಆ ಶ್ರೀನಿವಾಸ ರೆಡ್ಡಿ, ಎನ್ ವಿ ರಮೇಶ್ ಇದ್ರು. ಈ ಎನ್ ಎಸ್ ರಮೇಶ್ಗೆ ಐದು ಜನ, ಶ್ರೀನಿವಾಸ ರೆಡ್ಡಿಗೆ ಹದಿನಾಲ್ಕು ಜನ, ಹತ್ತೊಂಬತ್ತು ಜನ ಮೆಂಬರು. ಆದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಅವರು ಮಾಡಿರುವಂತ ಅಸಿಸ್ಟೆಂಟ್ ಕಮಿಷನರ್ ರಾಮಾಂಜನೇಯನವರು, ತಹಶೀಲ್ದಾರ್ ಇವರು, ಅಸಿಸ್ಟೆಂಟ್ ಕಮಿಷನರ್ ಎ ಸಿ ಅವರು ಮಾಡಿರೋ ಗಣಿಕಾರದಲ್ಲಿ ಅವ್ರಿಗೆ ನ್ಯಾಯ ಸಿಕ್ಕಲಿಲ್ಲ. ಸಿಕ್ಕದಿದ್ದಾಗ ಏನಾಯ್ತು, ಅನಂತರ ಇವರಿಗೆ ಆರ್ಡರ್ ಮಾಡ್ಕೊಂಡು ಬಂದು ಆ ಟರ್ನ್ ಮುಗಿಸ್ದೆ ನಾವೇ ಮುಗಿಸಿದ್ದು. ಆದ್ರೆ ನಮಗ ನಾನು ನನ್ನ ಕುಟುಂಬದಲ್ಲಿ ಇಬ್ಬರು ನ್ಯಾಯಾಧೀಶರು. ನಾನು ಎಪ್ಪತ್ನಾಲ್ಕರಿಂದ ಕೋರ್ಟ್ ಪ್ರೊಫೆಸರ್ ಇದ್ದೀವಿ, ನಮಗೆ ನ್ಯಾಯ ಸಿಕ್ಕಲಿಲ್ಲ. ಯಾಕೆ ನ್ಯಾಯ ಸಿಕ್ಕಲಿಲ್ಲ ಅಂದ್ರೆ ಮೂರು ಬಾರ್ ಎಂಟು ಸರ್ವೆ ನಂಬರ್ನಲ್ಲಿ ಹದಿನಾಲ್ಕು ಗುಂಟೆ ಇರೋ ಹನ್ನೊಂದು ಗುಂಟೆ ಇರೋ.